ಕಬ್ಬು ಸಾಗಿಸುವ ಟ್ರ್ಯಾಕ್ಟರ್ಗಳಿಂದ ರಸ್ತೆ ಅಪಘಾತಗಳನ್ನು ಕಡಿಮೆ ಮಾಡಲು ಟ್ರ್ಯಾಕ್ಟರ್ ಚಾಲಕರಿಗೆ ಸಂಚಾರ ನಿಯಮಗಳ ಪಾಲನೆಯ ಬಗ್ಗೆ ಅರಿವು ಮೂಡಿಸಲಾಯಿತು. ವಾಹನಗಳಲ್ಲಿ ಸುರಕ್ಷತಾ ಮುನ್ನೆಚ್ಚರಿಕೆಯಾಗಿ ಪ್ರತಿಫಲಿತ ಬ್ಯಾನರ್ಗಳನ್ನು ಹಾಕಲು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ದೊಡವಾಡ, ಐಗಳಿ, ಅಥಣಿ, ಘಟಪ್ರಭಾ, ಖಾನಾಪುರ, ಹುಕ್ಕೇರಿ, ಹಾರೋಗೇರಿ ಠಾಣಾ ವ್ಯಾಪ್ತಿಯ ಪೊಲೀಸರು ಭಾಗಿಯಾಗಿದ್ದರು. ಕಬ್ಬು ಸಾಗಿಸುವ ಟ್ರಾಕ್ಟರ್ ಟ್ರಕ್ಗಳಿಂದ ರಸ್ತೆ ಅಪಘಾತಗಳನ್ನು ಕಡಿಮೆ ಮಾಡಲು ಜಿಲ್ಲೆಯಾದ್ಯಂತ ಅಭಿಯಾನ ನಡೆಯುತ್ತಿದೆ. ಪ್ರತಿಫಲಿತ ಬ್ಯಾನರ್ ಅಳವಡಿಸದೆ ಕಬ್ಬು ಸಾಗಿಸುವ ಯಾವುದೇ ವಾಹನ ಕಂಡು ಬಂದರೆ ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದರು.
ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಅರ್ಬನ್ ಟ್ರೆಂಡ್ಸ್ ನೀಡುತ್ತಿದೆ ಬಂಪರ್ ಆಫರ್. ಅರ್ಬನ್ ಟ್ರೆಂಡ್ಸ್ನ 4ನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಎಲ್ಲ ರೀತಿಯ ಬ್ರಾಂಡೆಡ್ ಉಡುಪುಗಳು ಹೋಲ್ಸೇಲ್ ದರದಲ್ಲಿ ಮಾರಾಟ. T shirts, casual shirts, denims, sports ವೇರ್ಗಳು, ಪ್ರತಿಷ್ಠಿತ ಕಂಪನಿಗಳಾದ Jockey, Fastrack watches and sun ಗ್ಲಾಸಸ್ಗಳ ಬೃಹತ್ ಸಂಗ್ರಹ ನಮ್ಮಲ್ಲಿವೆ. ಹಬ್ಬ ಹರಿದಿನ, ಮದುವೆ ಸೇರಿದಂತೆ ಎಲ್ಲ ಸಮಾರಂಭಗಳಿಗೆ ತೊಡುವ ನವೀನ ವಿನ್ಯಾಸದ ಬಟ್ಟೆ ಬರೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ಪ್ರತಿ 10,000 ಬೆಲೆಯ ಖರೀದಿ ಮೇಲೆ ಒಂದು ಪ್ರೀಮಿಯಂ ಬ್ಯಾಗ್ ಫ್ರೀಯಾಗಿ ಪಡೆಯಿರಿ. ಎಲ್ಲ ಬಗೆಯ ಬಟ್ಟೆಗಳ ಮೇಲೆ 30% ವರೆಗೆ ಡಿಸ್ಕೌಂಟ್ ಪಡೆಯಿರಿ. ಇಂದೇ ಭೇಟಿ ನೀಡಿ ಅರ್ಬನ್ ಟ್ರೆಂಡ್ಸ್ ಮತ್ತು urban sports, Lakkam complex, Yadawad circle, Lokapur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.